ಖಾನಾಪುರ: ಪತ್ನಿಯೊಂದಿಗೆ ಅನೈತಿಕ ಸಂಬಂಧ, ಸ್ನೇಹಿತನ ಕೊಲೆ, ಬಳಿಕ ಆತ್ಮಹತ್ಯೆ. ಖಾನಾಪುರದಲ್ಲಿ ನಡೆದ ಘಟನೆಯೊಂದರಲ್ಲಿ ತನ್ನ ಪತ್ನಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದ ಆನಂದ್ ಎಂಬಾತ ರೇಷ್ಮಾಳನ್ನು ಕೊಲೆ ಮಾಡಿ ನಂತರ ತಾನೂ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ರೇಷ್ಮಾಳ ಪತಿ ಆನಂದ್ ತರವೀರ್ ತಿಳಿಸಿದ್ದಾರೆ. ಈ ಸಂಬಂಧ ಆನಂದ್ಗೆ ಈ ಹಿಂದೆಯೇ ಎಚ್ಚರಿಕೆ ನೀಡಲಾಗಿತ್ತು ಎಂದು ಅವರು ಹೇಳಿದ್ದಾರೆ. ವರದಿಗಾರ Vittal Bhajantri, UK first news, Belagavi.
ಎಷ್ಟು ವರ್ಷ ಆಗಿತ್ತು?
ಮದುವೆಯಾಗಿ 2014ರ ಮದುವೆ ಆಗಿತ್ತು ರೀ.
ಹಾಂ.
ಆಮೇಲೆ ನಾವೆಲ್ಲ ಚಲೋನೇ ಇದ್ದು ರೀ. ಈಗೀಗಾಗಲೇ ಅವ ಆಕೆ ಹಿಂದೆ ಬೆನ್ನು ಹತ್ತಿದ್ರು ಮೈಸೂರಿಂದ. ನಾವು ಅದು ಬೆನ್ನು ಹತ್ತಬಾರ್ದು ಅಂತೇಳಿ ಅವ್ನು ನಾನು ಎರಡು ಸಲ ಅವ್ನಿಗೆ ಹೇಳಿದೆ. ನಾನು ಹೇಳಿ ಕಾಸ ಅವ್ನು ಕೇಳಲಿಲ್ಲ. ಕೇಳಿ ಆಮ್ಯಾಗ ಮತ್ತೊಮ್ಮೆ ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮತ್ತೆಲ್ಲ ಅವ್ನ್ಗೆ ವಾರ್ನಿಂಗ್ ಮಾಡಿ ಬಂದಿದ್ದೆ. ಅವ ಇನ್ನು ಮುಂದೆ ಮಾಡಲ್ಲ, ನಾ ಚಲೋದಿರ್ತೇನೆ, ಇನ್ನು ಮುಂದೆ ತಂಟೆಗೆ ಹೋಗಲ್ಲ ಅಂತ ಹೇಳಿದ್ರು. ಅವ ಹೇಳಿ ಕಾಸು ಮತ್ತೀಗ ಅವ ಮತ್ತೆ ಮೊನ್ನೆ ಬಂದು ಚಾಕುಲಿ ಚುಚ್ಚಿ ತಾನು ಚುಚ್ಕೊಂಡು ಅಲ್ಲೇ ಸತ್ತು ನಮ್ಮ ಮನ್ಯಾಗ ನೋಡಿರಿ.
ಹ್ಞೂ. ಅವೇನು ಅವ ಸೊಸೈ ಅಲ್ಲಿ ಹೋಗಿ ಉರ್ಲಾಕೊಂಡ ನಮ್ಮ ಮನ್ಯಾಗ?
ಇಲ್ಲ ರೀ, ಮನ್ಯಾಗ ಸುಸೈಡ್ ಮಾಡ್ಕೊಂಡು ನಮ್ಮ ಮನ್ಯಾಗನವ್ರು ಅವ.
ನಿಮ್ಮ ಮನ್ಯಾಗ ಮಾಡ್ಕೊಂಡ?
ಹ್ಞೂ.
ಹಾಂ, ಅಲ್ಲೇ ಕೊಂದು ಎತ್ತರಲ್ಲೇ ಹೊಡೆದನ್ರಿ?
ಚಾಕುಲಿ ರೀ.
ಚಾಕುಲಿ ಹೊಡೆದ. ನಿಮ್ಮ ಹೆಸರು?
ಶಿವಾನಂದ ಉಳುತ್ತಿರ್ವಿ ರೀ.